ಇದನ್ನು ಬಾರಿಸಿ ತೋರಿಸ್ತಾರೆ ಸರ್. ಸರ್, ತುಂಬಾ ಒಳ್ಳೆಯ ಒಂದು ಸೌಂಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಸರ್,
ಹೌದೌದೌದು, ಇದು important, China, made in China.
ಅಲ್ವಾ?
ಹೌದು, ಈ ಸಾಧಾರಣ thirty five thirty six thousand ಬಜೆಟಿಗೆ ನಿಮ್ಗೆ ಮಾರ್ಕೆಟ್ ಅಲ್ಲಿ ಇದು ಊದುವರಿಗೆಲ್ಲ ಗೊತ್ತುಂಟು, ಇದು ದೊಡ್ಡ ವಿಷಯ.
ನಿಮ್ಮ ಒಂದು ದೇವರು ನಿಮಗೆ ಒಳ್ಳೆಯ ಒಂದು ವರ ಕೊಟ್ಟಿದ್ದಾರೆ.
ಹೌದು
ಯಾಕಂದ್ರೆ ಇದನ್ನು ನುಡಿಸ್ಲಿಕ್ಕೂ, ಬೇರೆಯವರು ಕಲಿಸ್ಲಿಕ್ಕೂ ಮತ್ತು ಸರ್ವಿಸ್ ಮಾಡ್ಲಿಕ್ಕೂ, ಈ ಮೂರು ಒಂದು ಗಾಡ್ ಗಿಫ್ಟ್ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹೌದು, ಕಲಿಸ್ಲಿಕ್ಕೆ ಮತ್ತೆ ರಿಪೇರಿ ಸರ್ವಿಸ್ ಮಾಡ್ಲಿಕ್ಕೆ. ಹೌದು
ಏನ್ ಹೇಳ್ತೀರಿ ಸರ್?
ಹೌದು ಸರ್, ಖಂಡಿತ ಹೌದು.
ಅಲ್ವಾ?
ಯಾಕಂತೇಳಿ ಹೇಳಿದ್ರೆ ಆ ನಾನು ನನಗೆ ಎಲ್ಲಿಂದ ತನಕ ಕಸ್ಟಮರ್ಸ್ ಅಂತೇಳಿ ಹೇಳಿದ್ರೆ ಪುತ್ತೂರು, ಸುಳ್ಯ, ವಿಟ್ಲ, ಆ ಕಡೆ ಕೇರಳ ಬಾರ್ಡರ್ ಇಂದ, ಈ ಕಡೆ ತಲಪಾಡಿಯಿಂದ ಇದಕ್ಕೆಲ್ಲ ರಿಪೇರಿ ಮಾಡ್ಲಿಕ್ಕೆ ಬಂದು ಹೋಗಿದ್ದಾರೆ ನನ್ನ ಹತ್ರ.
ಅಲ್ವಾ?
ಹೌದು. ಮತ್ತೆ ನನ್ನ ಒಂದು ಮೂಲ ಉದ್ದೇಶ ಉಂಟು, ಏನು ಗೊತ್ತುಂಟ, ನಾನು ರಿಪೇರಿ ಮಾಡಿದ್ದು ಕೊಟ್ಟಾಗ ಅವ್ರು ತಗೊಂಡೋಗಿ ಇವ್ರು ಮಾಡಿ ಕೊಟ್ಟದ್ದು ಸರಿಯಾಗ್ಲಿಲ್ಲ ಅಂತೇಳಿ ಹೇಳುವಂತ ಮಾತು ಬರಬಾರ್ದು. ಅದನ್ನು ನನಗೆ ಅತಿ ಮುಖ್ಯ. ಯಾಕೆ ಗೊತ್ತಾ, ಅವರು ಎಷ್ಟು ಕಷ್ಟದಿಂದ ಬರ್ತಾರೆ ಅಂತ ನಮ್ಗೆ ಗೊತ್ತಾಗುತ್ತೆ. ಎರಡನೇದಾಗಿ ನಾನು ಬಿಲ್ ತಗೊಳ್ಳುವಾಗಲೂ ಸಹ ತುಂಬಾ ಯೋಚಿಸ್ತೇನೆ. ಯಾಕೆ ಗೊತ್ತಾ, ಇದರ ಕಷ್ಟ ನನಗೆ ಗೊತ್ತು, ನಾನು ಈ ಫೀಲ್ಡಲ್ಲಿ ಇದ್ದೇನೆ, ನಾನು ಇದರ ಕಷ್ಟಗಳನ್ನೆಲ್ಲ ನೋಡಿದ್ದೇನೆ. ಅದಕ್ಕೋಸ್ಕರವಾಗಿ ಬಿಲ್ ತಗೊಳ್ಳುವಾಗ ಬಟ್ ಸ್ಪೇರ್ ಪಾರ್ಟ್ಸ್ಗಳಿಗೆ ನಾನು ಚಾರ್ಜ್ ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಲೇತಿನಲ್ಲಿ ಹೋಗಿ ನಾನು ಇಲ್ಲಿಂದ ಬೈಕಂಪಾಡಿಗೆ ಹೋಗ್ಬೇಕು.
ನೋಡಿ ವೀಕ್ಷಕರೇ, ಇವತ್ತು ಈಗ ಅವರ ಕೈಯಲ್ಲಿ ಒಂದು ಟ್ರಂಪೆಟ್ ಇದೆ. ಆ ಟ್ರಂಪೆಟ್ ಹೇಗಿದೆ, ಅದರ ಕಾಸ್ಟ್ ಎಷ್ಟು, ಮತ್ತೆ ಅದು ಯಾವ ಬ್ರ್ಯಾಂಡ್, ಅದು ಈಗ ಅವರ ಹತ್ರ ಮಾಹಿತಿ ಕೇಳುವ. ಸರ್, ಈ ಟ್ರಂಪೆಟ್ನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಇದು ಯಮಾ ಕಂಪನಿ ಜಪಾನಿಂದು.
ಹಾ,
ಇದರ ಬೆಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಒಂದು ಲಕ್ಷ ಇಪ್ಪತ್ತು ಸಾವಿರವಾ?
ಇಪ್ಪತ್ ಹೌದು, ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಯಾವ?
ಇಲ್ಲಿ ವಿಷಯ ಏನಂತೇಳಿ ಹೇಳಿದ್ರೆ, ನಾನು ಟ್ರಂಪೆಟಿಗೆ ಹಿಡ್ಕೊಂಡು ಇದು ಜಪಾನಿಂದು ಇದಕ್ಕೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಅಂತೇಳಿ ಹೇಳಿದ್ರೆ ಅದು ವಾಸ್ತವ ಅಂತೇಳಿ ಹೇಳಿ ನಾನು ಒಪ್ಪುದಿಲ್ಲ.
ಹ್ಮ್
ಆ ಟ್ರಂಪೆಟೆ ಹೇಳ್ಬೇಕು, ನಾನು ಯಾವ ದೇಶದಲ್ಲಿ ರೆಡಿ ಆದದ್ದು, ನನ್ನ ಹೆಸರೇನು, ನನ್ನ ಕ್ವಾಲಿಟಿ ಏನು ಅಂತೇಳಿ ಹೇಳಿ.
ಹ್ಮ್ ಹ್ಮ್
ನೋಡಿ, ಇದರ ಹೆಸರು
ಎಲ್ಲಿ ಸರ್? ಹಾ ಹಾ ಇಲ್ಲಿ ಅದು ನೋಡಿ ವೀಕ್ಷಕರೇ, ಅದರ ಹೆಸರು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದಾರೆ.
ಇದು ಯಾವ ದೇಶದಲ್ಲಿ ಆದದ್ದು
ಹಾ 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 ನೋಡಿ ಇಲ್ಲಿ ಕಾಣ್ತಾ ಇದೆ ನಿಮಗೆ, ಎಲ್ಲ ಬ್ರ್ಯಾಂಡೇ ಇದೆ ಅದರಲ್ಲಿ.
ಇಲ್ಲಿ ಉಂಟು.
ಹಾ ಓಕೆ ಸರ್.
ಹೌದು. ಅದ ನಂತರ ಅದು ಯಾವ ಮಾಡೆಲ್ ನನ್ನದು, ನಾನು ಯಾವ ಕ್ಯಾಟಗರಿಯವನು ಅಂತೇಳಿ ಅದು ತೋರಿಸ್ತಾ ಉಂಟು.
ನೋಡಿ ಇದೆಲ್ಲ ಅಷ್ಟು ಸಣ್ಣ ಅಕ್ಷರಲ್ಲಿ ಕ್ಲಿಯರ್ ಆಗಿ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸರ್ ವೆಯ್ಟ್ ಎಷ್ಟುಂಟು ಸರ್ ಇದು?
ವೆಯ್ಟ್ ಇದು ಈ ಮೌತ್ ಪೀಸ್ ತೆಗೆದ್ರೆ ಮತ್ತೆ ಇದು ಮೂರು ತೆಗೆದ್ರೆ ಇದು ಖಾಲಿ ಎಂಟುನೂರು ಗ್ರಾಮ್ ಮಾತ್ರ.
ಓ ಅದೇ ವೆಯ್ಟ್ ಅಲ್ವಾ?
ಹೌದು, ಈಗ ವೆಯ್ಟ್ ಇರುದು ಇದು ಜಾಸ್ತಿ ಮೌತ್ ಪೀಸ್.
ಹಾ ಹಾ
ಇದನ್ನು ಮತ್ತೆ ಇದು ಮೂರನ್ನ ತೆಗೆದ್ರೆ ಇದರ ಟೋಟಲ್ ವೆಯ್ಟ್ ಎಂಟುನೂರು ಗ್ರಾಮ್ಸ್.
ಹಾ ಅಷ್ಟು ಹಗುರ ಅಲ್ವಾ?
ಹಗುರ. ಹೌದು, ತೂಕ ಕಡಿಮೆ ಆದಷ್ಟು ಸ್ವರ ಜಾಸ್ತಿ ಬರ್ತದೆ.
ಹಾ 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 ಹಾ
ಊದ್ ಊದ್ಲಿಕ್ಕೂ ಸಹ, ಟ್ರಂಪೆಟ್ ಊದ್ಲಿಕ್ಕೂ ಸಹ ತುಂಬಾ ಆರಾಮದಾಯಕ.
ಹಾ ಹಾ
ಉದಾಹರಣೆಗೆ ನಮ್ಮದು ನಮ್ಮ ದೇಶದಲ್ಲಿ ಮ್ಯಾರೆಟ್ ಕಂಪನಿಯವರು ತಯಾರಿಸುವ ಟ್ರಂಪೆಟ್ ತೂಕದಲ್ಲಿ ಜಾಸ್ತಿ, ಗಟ್ಟಿ ಊದ್ಬೇಕಾಗ್ತದೆ, ಜೀವಕ್ಕೂ ಸಹ ಆಯಾಸ ಅದು ಇದೆಲ್ಲ ಇರ್ತದೆ.
ಹ್ಮ್ ಹ್ಮ್
ಬಟ್ ಇದ್ರಲ್ಲಿ ಆ ಪ್ರಶ್ನೆ ಇಲ್ಲ.
ಹ್ಮ್
ಈ ಟ್ರಂಪೆಟ್ ಊದ್ಲಿಕ್ಕೂ ಸಹ. ಮತ್ತೆ ಇದಕ್ಕೆ ನಾವ್ ಹೇಳ್ಬೋದು ಇದಕ್ಕೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಇವ್ರು ಹೇಗೆ ಅಂತೇಳಿ ಹೇಳಿ
ಹ್ಮ್ ನೋಡಿ ಅದರ ಮೌತ್ ಪೀಸಲ್ಲಿ ಸಹ ಉಂಟು ಇದರಲ್ಲಿ.
ಇದರ ಮೌತ್ ಪಿಲ್ಸ್ ಅಲ್ಲಿ ಸಹ ಉಂಟು.
ಹೌದು
ಅದು ಕಿಂಗ್ ಸೆವೆನ್ ಸಿ ಅಂತೇಳಿ ಉಂಟು ನೋಡಿ, ಗೊತ್ತಾಯ್ತಲ್ಲ.
ಹೌದು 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 ಹಾ ಕಾಣ್ತದೆ.
ಆದುದ್ರಿಂದ ಮತ್ತೆ ಇದರಲ್ಲಿ ನಾನು ಹೇಳಿದ್ದೇನೆ, ಈ ಒಂದು ಭಾಗ ಫಾರಿನ್ ಟ್ರಂಪೆಟ್ ಇಂದ ಬರುವಂತದ್ದು, ಚೀನಾದಾಗ್ಲಿ ಕೊರಿಯಾದಾಗ್ಲಿ ತೈವಾನ್ ಆಗ್ಲಿ.
ಹಾ ಹ್ಮ್
ನೋಡಿ, ಇದಕ್ಕೆ ನಾನು ಸ್ಟೀಲ್ ಇಂದ ಮಾಡಿ ಹಾಕಿದ್ದೇನೆ, ಇದಕ್ಕೆ ಹಿತ್ತಾಳೆದ್ ಮಾಡಿ ಹಾಕಿದ್ದೇನೆ. ಇದು ನಾನು ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಲೇತ್ನವರ ಹತ್ರ ಹೋಗಿ ಮಾಡಿಸಿದ ಸ್ಪ್ಯಾರ್ ಇದು.
ಹಾ ಹಾ
ಇದಕ್ಕೆ ಬರುವಾಗ ಅಲ್ಯೂಮಿನಿಯಂ ಇಂದಿತ್ತು, ತೂಕವನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರವಾಗಿ ಅವರು ಮಾಡುವಂತಹದ್ದು ಇದು.
ಹ್ಮ್
ಇದು ಯಾಕಂತೇಳಿ ಹೇಳಿದ್ರೆ, ಇದನ್ನು ನಾನೊಂದು ಮಾಡಿ ಹಾಕಿದ್ರಿಂದ ಇದು ಜೀವನಮಾನ ಪೂರ್ತಿ ಸಾಕಾಗ್ತದೆ.
ಸಾಕಾಗ್ತದೆ.
ಅಲ್ಯೂಮಿನಿಯಂ ಎಂದು ಕರಗಿ ಹೋಗ್ತದೆ. ನಾವು ಉಪ್ಪು ತಿಂತೇವೆ, ನಾವು ಈ ಕ್ಷಾರ ವಸ್ತುಗಳನ್ನು ತಿಂತೇವೆ, ಕುಡಿತೇವೆ, ಅದರ ಗಾಳಿಯಲ್ಲಿ ಅದು ಇದ್ದೇ ಇರ್ತದೆ. ಆವಾಗ ಇದು ಕರಗಿ ಹೋಗಿ ಒಳಗಡೆಯಿಂದ ಕರಗಿ ಹೋಗಿ ಕಟ್ಟಾಗ್ತದೆ. ಇದು ಕಟ್ಟಾಗಿ ಹೋಯ್ತಂತ ಹೇಳಿದ್ರೆ ಟ್ರಂಪೆಟ್ ಇಲ್ಲ ಇನ್ನು. ಇದು ಇಲ್ಲದೆ ಇದ್ರೆ ಟ್ರಂಪೆಟ್ ಇಲ್ವೇ ಇಲ್ಲ. ಈ ಟ್ರಂಪೆಟಿನ ಮೂಲ ಇರುವುದೇ ಇಲ್ಲಿ.
ಹೌದು ಹೌದು, ಬಟನ್
ಉಳಿದ ಪೈಪ್ಗಳೆಲ್ಲ ಇದೆಲ್ಲ ಯಾರೂ ರಿಪೇರಿ ಮಾಡಬಹುದು.
ಮಾಡ್ಬೋದು. ಹೌದು
ಉದಾಹರಣೆಗೆ ಇದೆಲ್ಲವನ್ನ ಚೇಂಜ್ ಮಾಡಬಹುದು.
ಹಾ
ಆದ್ರೆ ಇದು ಹೋದ್ರೆ ಟ್ರಂಪೆಟ್ ಕೆಲಸ ಮಾಡುದಿಲ್ಲ.
ಮಾಡುದಿಲ್ಲ. ಹಾ
ಪೈಪ್ ಯಾವುದೇ ರೀತಿ ತುಂಡಾಗ್ಲಿ ಬೆಂಡಾಗ್ಲಿ ಇದು ಏನೇ ಆಗ್ಲಿ ಇದು ಏನೇ ಆಗ್ಲಿ ದೊಡ್ಡ ವಿಷಯವೇ ಅಲ್ಲ. ಇದು ಕಟ್ಟಾಗಿ ಹೋಗುದು ಟ್ರಂಪೆಟೆ ಹೋದ ಲೆಕ್ಕ ಇರ್ತದೆ.
ಹೌದು
ಆದುದರಿಂದ ನಾನು ಇದನ್ನು ನಾನೇ ಮಾಡಿ ಹಾಕಿದ್ದೇನೆ, ಕೆಲವರಿಗೆ ನಾನು ಮಾಡಿ ಕೊಟ್ಟಿದ್ದೇನೆ. ಮತ್ತೆ ನಮ್ಮ ಪ್ರೊಫೆಷನಲ್ ಆಗಿ ಕೆಲಸ ಮಾಡುವವರಿಗೆ ಈ ಈ ರೀತಿ ಎಲ್ಲ ಸಮಸ್ಯೆ ಬಂದ್ರೆ ತುಂಬಾ ಕಷ್ಟ ಇರ್ತದೆ. ಬಟ್ ಈಗ ನಾನು ಇದನ್ನ ನಾನೇ ರೆಡಿ ಮಾಡ್ಲಿಕ್ಕೆ ಶುರು ಮಾಡಿದೆ, ಯಾಕಂದ್ರೆ ಇದು ಸ್ಪೇರ್ ಆಗಿ ಸಿಗುದಿಲ್ಲ. ಇನ್ನು ಇದರ ಒಳಗಿರುವಂತಹ ಇನ್ನೊಂದುಂಟು, ಸ್ಪ್ರಿಂಗ್ ಉಂಟು, ಮತ್ತೆ ಇದು ಉಂಟು.
ಹ್ಮ್ ಹಾ ಹಾ ಹಾ
ಇದು ಇದಕ್ಕೆ ನಾವು ಸ್ಪ್ರಿಂಗ್ ಗೈಡ್ ಅಂತೇಳಿ, ವಾಲ್ವ್ ಗೈಡ್ ಅಂತೇಳಿ ಹೇಳ್ತೇವೆ.
ಹಾ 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 ಹಾ
ಇದು ಫೈಬರ್ ಇಂದ ಇದು, ಇದ್ರ ಒಳಗಡೆ ಸ್ಪ್ರಿಂಗ್, ಇದು ಅಲ್ಲಿ ಜಾಯಿಂಟ್ ಅಲ್ಲಿ ಕೂತು ಆಕ್ಷನ್ ಅನ್ನ ಮಾಡ್ಲಿಕ್ಕೆ ಇದು ಇದು ಕಟ್ತದೆ. ಇದು ಸಹ ಕೆಲವೊಮ್ಮೆ ಕಟ್ಟಾಗ್ತದೆ.
ಹಾ ಹಾ
ಇಲ್ಲಿ ಹೆಚ್ಚಿನ ಸಂದರ್ಭಗಳಲ್ಲಿ ನಮ್ಮವರು ಏನ್ ಮಾಡ್ತಾರೆ ಅಂದ್ರೆ, ಟ್ರಂಪೆಟ್ ಅನ್ನು ತಗೊಂಡೋಗಿ ಊದಿ ಆಯ್ತು ತಗೊಂಡೋಗಿ ಇಟ್ರು, ಒಂದು ಹದಿನೈದು ದಿವಸ ಏನ್ ಕೆಲಸ ಇಲ್ದಿದ್ರೆ ಮುಟ್ಟುದಿಲ್ಲ.
ಹ್ಮ್ ಹ್ಮ್
ಅಥವಾ ಕೆಲವ್ರ ಹತ್ರ ಎರಡು ಮೂರು ಇರ್ತದೆ, ಆವಾಗ ಅದು ಮುಟ್ಟದೆ ಇದ್ರಿಂದ ಅದು ಹಾಳಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದಕ್ಕೋಸ್ಕರವಾಗಿ ನಾನು ಹೇಳುದು, ಇಡುವಾಗ ಬಿಡಿಸಿ ಇಡಿ, ಪೈಪ್ಗಳನ್ನೆಲ್ಲ ನೀವು ಕ್ಲೀನ್ ಮಾಡಿ ನೋಡಿ, ಇಷ್ಟು ಎಳೆದಿಟ್ರು ಸಾಕಾಗ್ತದೆ.
ಕ್ಲೀನ್ ಮಾಡಿ ಹ್ಮ್
ಹೀಗೆ ನೀವು ಅದನ್ನು ಇಡುವಾಗ ಹೀಗೆ ಎಳೆದಿಡಿ, ಇಲ್ಲಾಂದ್ರೆ ಸೀದಾ ತೆಗೆದು ಚಂದ ಮಾಡಿ ಒರೆಸಿ ಒಂದು ಚೀಲದಲ್ಲಿ ಹಾಕಿ ಇದರ ಬಾಕ್ಸ್ ಅಲ್ಲಿ ಹಾಕಿಟ್ರೆ ಟೆನ್ಷನ್ ಇಲ್ಲ.
ಹ್ಮ್ ಹ್ಮ್
ಯಾವಾಗ ಬೇಕು ಆವಾಗ ಬಂದ್ರು, ಓಪನ್ ಮಾಡಿದ್ರು, ಜಾಯಿಂಟ್ ಮಾಡಿದ್ರು, ಎಲ್ಲ ಹಾಕಿದ್ರು, ಊದಿದ್ರು, ಆಯ್ತು.
ಹ್ಮ್ ಹಾ, ಇದೆಲ್ಲ ಬಿಡಿ ಭಾಗಗಳಲ್ವಾ?
ಎಲ್ಲ ಬಿಡಿಸ್ಲಿಕ್ಕೆ ಬರ್ತದೆ ಇದು ನೋಡಿ, ಇದೆಲ್ಲ ಬಿಡಿಸ್ಲಿಕ್ಕೆ ಬರ್ತದೆ, ಇದೆಲ್ಲ ತೆಗಿಲಿಕ್ಕೆ ಬರುವಂತಹದ್ದು.
ಹಾ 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 ಹೌದೌದು.
ಆದ್ರೆ ಟ್ರಂಪೆಟ್ ವಾದಕರಲ್ಲಿ ಇದೊಂದು ವಿಷಯ ಗಮನದಲ್ಲಿ ಇಡಬೇಕು. ನೋಡಿ, ತೆಗಿಲಿಕ್ಕೆ ಬರ್ತದೆ,
ಹಾ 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 ಇದನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಈಸಿ ಆಗ್ತದೆ ಅಲ್ವಾ?
ಈಸಿ ಆಗ್ತದೆ. ಇದು ಇದನ್ನು ಇದನ್ನು ಕ್ಲೀನ್ ಮಾಡ್ಲಿಕ್ಕೆ ಉದಾಹರಣೆಗೆ ಇದರ ಕೋಟಿಂಗ್ ಸಿಲ್ವರ್, ಇದಕ್ಕೆ ಡೀಸೆಲ್ ಆಗುದಿಲ್ಲ, ಅದು ಇದಕ್ಕೆ ಶಾಂಪು ಮಾತ್ರ.
ಹಾ ಹಾ ಹಾ
ಹೇಗೆ ನಾವು ಕೈಗಳನ್ನೆಲ್ಲ ತೊಳ್ಕೋದು ಹಾಗೆ ಇದನ್ನು ಸಹ ಶಾಂಪು ಕೈಯಲ್ಲಿ ಹಾಕೊಂಡು ಕ್ಲೀನ್ ಮಾಡುದು. ಕ್ಲೀನ್ ಮಾಡಿ ಆದ್ಮೇಲೆ ಸಾಫ್ಟ್ ಕ್ಲೋತಿನಿಂದ ಒರೆಸ್ಬೇಕು, ಹತ್ತು ನಿಮಿಷ ಬಿಸಿಲಲ್ಲಿ ಇಡಬೇಕು. ಆವಾಗ ಅದರ ಶೈನಿಂಗ್ ಸಹ ಹಾಗೆ ಇರ್ತದೆ.
ನನ್ಗೆ ಇವತ್ತೇ ಗೊತ್ತು ಈ ಇಂಥದ್ದೆಲ್ಲ ಇದು ತೆಗಿಲಿಕ್ಕೆ ಆಗ್ತದೆ ಅಂತ. ಇದು ನೋಡುವಾಗೆಲ್ಲ ಒಂದೇ ಪೈಪ್ ಆಗಿಯೇ ಕಾಣ್ತದೆ.
ಇಲ್ಲ, ಹೌದು, ಇಲ್ಲ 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 ಎಲ್ಲವೂ ತೆಗಿಲಿಕ್ಕೆ, ಇದು ಸಹ ತೆಗಿಲಿಕ್ಕೆ ಬರ್ತದೆ, ಇದು ಸಹ ತೆಗಿಲಿಕ್ಕೆ ಬರ್ತದೆ ನೋಡಿ.
ಹೌದು. ಹಾ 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 ನೋಡಿ
ಹಾ, ಇದೆಲ್ಲ ನಾವು ತೆಗೆಯುವಂತಹದ್ದು.
ನೋಡಿ ವೀಕ್ಷಕರೇ, ಒಂದು ಟ್ರಂಪೆಟ್ ನಮಗೆ ನೋಡ್ಲಿಕ್ಕೆ ಎಷ್ಟು ಒಂದು ಚೆನ್ನಾಗಿ ಕಾಣ್ತದೆ, ಅಷ್ಟೇ ಅದರಲ್ಲಿ ಪಾರ್ಟ್ಸ್ಗಳು ಇವೆ. ಅದನ್ನು ಕ್ಲೀನ್ ಮಾಡಿ ಅದು ಅಚ್ಚುಕಟ್ಟಾಗಿಟ್ರೆ ಮಾತ್ರ ಒಂದು ಟ್ರಂಪೆಟ್ ಆಗಿ ಉಳಿತದೆ. ಇಲ್ಲಾದ್ರೆ ಅದು ಅಷ್ಟೇ ಒಂದು ನಿಮಗೆ ಸರ್ವಿಸಿಗೆ ಬರುವಂತ ಇದು ಇರ್ತದೆ. ನೋಡಿ, ಇವರ ಒಂದು ಉದಾರ ಮನಸ್ಸಿನಿಂದ ಇವರು ಇಷ್ಟೆಲ್ಲ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ ಒಂದು ಗುರುಗಳಾಗಿ. ಇಲ್ಲಾಂದ್ರೆ ಯಾರು ಸಹ ಇಂಥ ಮಾಹಿತಿ ಕೊಡುವುದಿಲ್ಲ ಅಲ್ವಾ ಸರ್?
ಹೌದು, ಯಾಕಂತೇಳಿ ಹೇಳಿದ್ರೆ ಟ್ರಂಪೆಟ್ ಊದೋರು ನನ್ನ ಹತ್ರ ಬರುವುದೇ ಬೇಡ ರಿಪೇರಿಗೆ. ಯಾಕೆ ಗೊತ್ತಾ, ನನಗೇನೆ ಟೈಮ್ ಇಲ್ಲ. ಈಗ ನೀವು ನೋಡಿದ್ರಿ, ಇಲ್ಲ
ಹೌದೌದೌದೌದೌದು.
ಕೊಟ್ಟ ಮೇಲೆ ಬೇಗ ಮಾಡಿ ಕೊಡ್ಬೇಕು, ನನಗೆ ಟೈಮ್ ಇಲ್ಲ.
ಹೌದು.
ಇದ್ರ ನಡುವೆ ನಾನು ಬ್ಯಾಂಡಿಗೆ ಸಹ ಹೋಗ್ಬೇಕು ಹೊರಗಡೆ ಹೋಗಿ ಶಾಲೆ.
ಇ- ಇಷ್ಟು ಸ್ಕೂಲ್ಗೆ ಹೋಗ್ಬೇಕು, ಟ್ರೈನ್ ಟ್ರೈನ್ ಮಾಡ್ಬೇಕು.
ಮತ್ತೆ ನಾನು ಶಾಲೆಯಲ್ಲಿ ಹೇಗಂತೇಳಿ ಹೇಳಿದ್ರೆ ಟೈಮ್ ಟೇಬಲ್ ನಲ್ಲಿ ಒಂದ್ಸಲ ಮೆನ್ಷನ್ ಮಾಡಿದ್ರೆ ಆ ದಿನ ನಾನು ಅಲ್ಲಿ ಹೋಗ್ಲೇಬೇಕು. ಈಗ ಉದಾಹರಣೆ ಇಂಥ ತಾರೀಕಿಗೆ ನಮ್ಮದು ಸ್ಪೋರ್ಟ್ಸ್ ಮೀಟ್ ಅಂತೇಳಿ ಅವ್ರು ಹೇಳಿದ ಮೇಲೆ ನಾನು ಅದಕ್ಕೆ ತಪ್ಪಿಸ್ಕೊಳ್ಳಿಕ್ಕಿಲ್ಲ, ಹೋಗ್ಲೇಬೇಕು.
ಹೌದು.
ಹಾಗಿರುವಾಗ ನಾನು ಟ್ರಂಪೆಟ್, ನಾನು ಹೆಚ್ಚಿನ ಬ್ಯಾಂಡಿನವರಿಗೆ ಹೇಳ್ತೇನೆ, ಇನ್ಸ್ಟ್ರೂಮೆಂಟ್ ಅನ್ನ ಚೆನ್ನಾಗಿ ಇಟ್ಕೊಳ್ಳಿ.
ಹ್ಮ್
ಒಂದು ಇನ್ಸ್ಟ್ರೂಮೆಂಟ್ ಇದ್ರೆ ಜೀವಮಾನಕ್ಕೆ ಸಾಕು.
ಸರ್, ಇದು ಈಗ ಒಂದು ಬಾರಿಸಿ ತೋರಿಸ್ತೀರ ನೀವು?
ಹಾ ಹಾ
ಇದರ ಒಂದು ಸೌಂಡ್ ಹೇಗಿದೆ ನೋಡುವ.
ಆಯ್ತು.
ನಮ್ಮ ಇಂಪೋರ್ಟ್ ಅಂದ್ರೆ ಬ್ರ್ಯಾಂಡ್ ಒಂದು.
ಬ್ರಾಂಡೆಡ್ ಅಂತೇಳಿ ಹೇಳಿದ್ರೆ ನೀವು ಎಷ್ಟು ದುಡ್ಡು ಖರ್ಚು ಮಾಡಿದಾಗೆ ಕ್ವಾಲಿಟಿ ಹೇಗೆ ಮೇಂಟೈನ್ ಆಗ್ತದೆ ಈ ತರ ವಸ್ತುಗಳು. ಇದು ಸಹ ಟ್ರಂಪೆಟ್ ಅಲ್ಲಿ ಸಹ ಹಾಗೆ.
ಹೌದು.
ಅದ್ಭುತ ಸೌಂಡು ಸರ್ ಇದು.
ಅಲ್ಲ, ಇದು ಅದೇ ನಾವು
ಅಲ್ಲ, ಆ, ಬೇರೆ ಟ್ರಂಪೆಟ್ ನಾವು ಈಗ ವಿಡಿಯೋ ಮಾಡಿದ್ದೇವೆ, ಆದರೆ ಇದರ ಒಂದು ಸೌಂಡ್ ಎಫೆಕ್ಟ್ ಅಂದ್ರೆ
ಹೌದು ಬಾರಿ ಇದು ಅದ್ರಲ್ಲಿ ಸಹ ನಾನು ಇದು ನನ್ನದು ಮೊದಲಿಂದ ಹಾಕಿದ ಬೇರೆ ಹಾಕಿದ್ದಕ್ಕೆ ಸ್ವಲ್ಪ ಕಡಿಮೆ ಉಂಟು ಸೌಂಡ್.
ಹ,
ನಾವು ನಾವು ದುಡ್ಡು ಜಾಸ್ತಿ ಕೊಟ್ಟ ಕೂಡಲೇ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಈಗ ಟ್ರಂಪೆಟ್ಗಳಲ್ಲೆಲ್ಲ ವಿಷಯ ಹೇಗಂತ ಹೇಳಿದ್ರೆ ಅದ್ರ ರೇಟಿಗೆ ತಕ್ಕಂತೆ ಅದರ ಸ್ಟ್ಯಾಂಡರ್ಡ್ ಇರ್ತದೆ.
ಅಲ್ವಾ?
ಇದರಲ್ಲಿ ನಮ್ಗೆ ಇದು ಒಂದು ಸ್ವಲ್ಪ ಒಳಗಡೆ ನೋಡಿ, ಅಲ್ಲಿ ಒಳಗಡೆ ಸಹ ಸಿಲ್ವರ್ ಕೋಟಿಂಗ್ ಉಂಟು, ತೋರ್ತದಲ್ಲ.
ಹ್ಮ್ ಹೌದು, ಕಾಣ್ತದೆ.
ಹೊರಗಡೆ ಹೇಗೆ ಕೋಟಿಂಗ್ ಮಾಡಿದಾರೋ ಒಳಗಡೆ ಸಾಕು. ನಾನು ಎನ್ಸ್ಕೊಂಡಿದ್ದೆ ಈಗ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಯಾಕೆ ಅಂತ ಹೇಳಿ ಹೇಳುವಂತ ಪ್ರಶ್ನೆ ಇತ್ತು ನನಗೆ.
ಹ,
ಕಡೆಗೆ ನೋಡ್ಲಿಕ್ಕೆ ಹೋದ್ರೆ ಇದು ಜಪಾನ್ ಜಪಾನೇ
ಹ್ಮ್
ಅವರ ಬ್ರ್ಯಾಂಡ್. ಅವ್ರು ಯಾಕೆ ಇದು ಭಾರತಕ್ಕೆ ಸೇಲ್ ಮಾಡೋದಿಲ್ಲ ಅಂದ್ರೆ ಅವ್ರಿಗೆ ಗೊತ್ತುಂಟು ಇಲ್ಲಿ ಗಿರಾಕಿಗಳು ಕಡಿಮೆ ಅಂತೇಳಿ. ಆದ್ರೆ ಅದಕ್ಕೆ ಅದರದೇ ಆದಂತ ಒಂದು ಸ್ಟ್ಯಾಂಡರ್ಡ್ ಉಂಟು ನೋಡಿ. ಒಳಗಡೆ ಸಹ ಅವರು ಕೋಟಿಂಗ್ ಮಾಡಿ ಇದು ಮೂ ಇದೆಲ್ಲ ಹಾಗೆ ಉಂಟು.
ಎಲ್ಲ ಇದರ ಒಳಗೆ ಬ್ರಾಸ್
ಒಳಗಡೆ ಈ ಸಿಲ್ವರ್ ಅನ್ನೇ ಅವರು ಕೋಟ್ ಮಾಡಿದ್ದಾರೆ.
ಅಲ್ವಾ?
ಆವಾಗ ಅದಕ್ಕೆ ರೇಟ್ ಇರುವಂತಹದ್ದೇ.
ನೋಡಿ ಎಂತ ಸೌಂಡು ಸರ್, ಒಳ್ಳೆ.
ಹೌದು, ಬಾರಿ ಬಾರಿ
ಈ ಇದೊಂದು ನಾಲ್ಕು ಟ್ರಂಪೆಟ್ ಇದ್ರೆ ಉಂಟಲ್ಲ, ಅದರ ಒಂದು ಮಜಾನೇ ಬೇರೆ ಇರ್ತದೆ.
ಒಂದು ಹೌದು ಬೇರೆ ಇರ್ಬೋದು. ಬೀದಿ ಬದಿ ವ್ಯಾಪಾರಿಗಳಿಗೆ ಸಂಘ ಉಂಟು. ಹಣ್ಣು ನಿಮ್ಗೆ ಗೊತ್ತುಂಟು, ಎಲ್ಲರಿಗೂ ಗೊತ್ತುಂಟು. ಗುಜರಿಯವರಿಗೆ ಒಂದು ಸಂಘ ಉಂಟು, ಬ್ಯಾಂಡಿನವರಿಗೆ ಸಂಘ ಇಲ್ಲ.
ಎಲ್ಲರಿಗೂ ಸಂಘ ಉಂಟು, ಸಂಘ ಇಲ್ಲ.
ಇಷ್ಟು ತನಕ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದೊಂದು ವಿಷಯ ಯೋಚಿಸಬೇಕಾದಂತ
ಇನ್ನು ಮಾಡ್ಲಿಕ್ಕೂ ಆಗುದಿಲ್ಲ, ಯಾಕಂದ್ರೆ ಇದು ಈಗ ಕಡಿಮೆ ಆಗ್ತಾ ಉಂಟು ಈ ಫೀಲ್ಡಿಗೆ.
ಕಡಿಮೆ ಆಗ್ತಾ ಉಂಟು ಈ ಫೀಲ್ಡ್ ಅಲ್ಲಿ. ಹೊಸಬ್ರು ಕಲಿಯೋರು, ಟ್ರಂಪೆಟ್ ಕಲಿಯೋರು ಈಗ ಇಲ್ಲ.
ಹೌದು.
ಎಲ್ಲೋ ಕಡಿಮೆ. ನೀವು ಹೇಳಿದ್ರೆ ಇಬ್ರು ಹುಡುಗರು ಅಣ್ಣ ತಮ್ಮಂದಿರು ಅವರು ಇದ್ದಾರೆ. ಇಲ್ಲಿ ನಾನೊಂದು ನಾಲ್ಕು ಜನರಿಗೆ ಇಲ್ಲಿ ಬಂದು ಕಲ್ತಿದ್ದಾರೆ, ಅವರು ಸ್ವಲ್ಪ ಜವಾನ್ ಇದ್ದಾರೆ.
ಹ್ಮ್ ನೋಡ ಸರ್, ಮಕ್ಕಳು ಯಾರೋ ಇದ್ರೆ ನಿಮ್ಗೆ ಖಂಡಿತ ನಾವು ಸಂಪರ್ಕ ಮಾಡ್ತೇವೆ, ಆ ಇಂಟ್ರೆಸ್ಟ್ ಇದ್ದವರು.
ಅಲ್ಲ, ಇಲ್ಲಿ ಇನ್ನು ಒಂದು ವಿಷಯ ಉಂಟು. ನಾನು ಶಾಲೆಗಳಿಗೆ ಅಥವಾ ಇಂಡಿಪೆಂಡೆಂಟ್ ಆಗಿ ಯಾವುದೇ ಒಬ್ಬರಿಗೆ ಟ್ರಂಪೆಟ್ ಕಲಿಸ್ಲಿಕ್ಕೆ ಹೋದ್ರೆ, ಅವರ ಸಮಯಕ್ಕೆ ನಾನು ಹೋದ್ರೆ ನನಗೆ ಹಣ ಇಂತಿಷ್ಟಂತ ಕೊಡ್ಲಿಕ್ಕೆ ನಾನು ತಗೊಳ್ತೇನೆ.
ಹ.
ಅದೇ ನಾನು ನನ್ನ ಮನೆಯಲ್ಲಿ ಕಲೀಲಿಕ್ಕೆ ಬಂದವರಿಗೆ ನಾನು ದುಡ್ಡು ತಗೊಳ್ಳೋದಿಲ್ಲ. ಬೇಕಿದ್ರೆ ಟ್ರಂಪೆಟ್ ಅನ್ನು ಹಳೇದು ಕೊಡ್ತೇನೆ ಊದ್ಲಿಕ್ಕೆ. ಅವ್ರು ಯಾವ ಸಂದರ್ಭದಲ್ಲಿ ಬ್ರೇಕ್ಫಾಸ್ಟ್ ಟೈಮ್ನಲ್ಲಿ ಬಂದ್ರೆ, ಲಂಚ್ ಟೈಮ್ನಲ್ಲಿ ಬಂದ್ರೆ ನಾನು ಅವರಿಗೆ ಫ್ರೀ. ನನ್ನ ಮನೆಗೆ ಬಂದ್ರೆ ಫ್ರೀ. ಆದ್ರೆ ನಾನು ಕರೆದ ನೀನ್ ಅವರು ನನಗೆ ಕರೆದು ಅವರು ಕಲಿಸ್ಲಿಕ್ಕೆ ಹೇಳಿದ್ರೆ ಅದಕ್ಕೆ ಪೇಮೆಂಟ್ ನಾನು ಹೇಳಿದ್ದು ಕೊಡ್ಬೇಕು ಗಂಟೆ ಲೆಕ್ಕದಲ್ಲಿ. ಇಲ್ಲಿ ಬಂದ್ರೆ ಟೈಮಿಂಗ್ ಇಲ್ಲ.
ನಾನಿಲ್ಲಿ ಅವ್ರಿಗೆ ಊದ್ಲಿಕ್ಕೆ ಹೇಳ್ತೇನೆ, ನನ್ನ ಕೆಲಸವನ್ನು ಸ್ವಲ್ಪ ಮಾಡ್ಕೊಂಡು ಮತ್ತೆ ಪುನಃ ಅವ್ರ ಹತ್ರ ಬರ್ಬೋದು. ಬೇಕಿರೋ ಅರ್ಧ ದಿನ ಕೂತ್ಕೊಳ್ಬೋದು, ಇಡೀ ದಿನ ಕೂತ್ಕೊಳ್ಬೋದು, ನನಗೆ ಸಮಸ್ಯೆ ಇಲ್ಲ.
ಅದು ನಿಮ್ಮ ಉದಾರ ಮನಸ್ಸು, ಯಾಕಂದ್ರೆ ನಿಮ್ಗೆ ಅದಕ್ಕೆ ಸೆಲ್ಯೂಟ್ ಹೊಡಿಬೇಕು ನೋಡಿ.
ಹೌದು, ಅಲ್ಲ
ನಿಮ್ಮ ಆ ಒಂದು ಮಾತುಂಟಲ್ಲ, ವ್ಯಾಲ್ಯೂಬಲ್, ಅದನ್ನು ಯಾರೆಲ್ಲ ಇಂಪ್ಲಿಮೆಂಟ್ ಮಾಡ್ತಾರೆ ನೋಡುವ, ಕಾದು ನೋಡುವ.
ಹೌದು, ಅದು ಹೌದು, ಅದು ಅವ್ರಿಗೆ ಬಿಟ್ಟು ವಿಚಾರ.
ಹಾ ಸರ್, ಈಗ ಒಂದು ನೀವು ಟ್ರಂಪೆಟ್ ಇದ್ದೇ ತೋರಿಸಿದ್ರಿ, ಬೇರೆ ಇನ್ಸ್ಟ್ರೂಮೆಂಟ್ ಏನುಂಟು ನೋಡಿ ವೀಕ್ಷಕರೇ.
ನಾನು ಹೌದು,
ಇವರ ಇನ್ನೊಂದು ಇನ್ಸ್ಟ್ರೂಮೆಂಟ್ ಸ್ಯಾಕ್ಸೋಫೋನ್ ನೋಡಿ ಈಗ ಅವರ ಕೈಯಲ್ಲಿ ಇದೆ. ಇದರ ಬಗ್ಗೆ ಮಾಹಿತಿ ಕೊಡಿ ಸರ್.
ಇದು ಮೇಡ್ ಇನ್ ಚೀನಾ ಪ್ಯಾರಟ್, ಅದು ಅದರ ನೇಮ್, ಅದರ ಸೀರಿಯಲ್ ನಂಬರ್, ಹೀಗೆ ಎಲ್ಲವೂ ಅದು ಆ ಇನ್ಸ್ಟ್ರೂಮೆಂಟ್ ಮೇಲೆ ಇದ್ರೆ ಮಾತ್ರ ನಾವು ಅದನ್ನ ಒಪ್ಕೊಳ್ಬೇಕು.
ಹಾ, ಇದು ಹಾ ಹೌದು ಹಾ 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 ಹೌದು
ಇದು ಮೇಡ್ ಇನ್ ಚೈನಾ.
ಸರ್. ಇದು ತುಂಬಾ ಹೆವಿ ಕಾಣ್ತದೆ ಸರ್. ಇದು ಎಷ್ಟು ವೆಯ್ಟ್ ಉಂಟು ಸರ್?
ಇದು ಇದು ಸ್ವಲ್ಪ ಇದು ಸ್ವಲ್ಪ ತೂಕ ಜಾಸ್ತಿ, ಒಂದು ಎರಡು ಕೆ ಜಿ ಎರಡೂವರೆ ಇರ್ಬೋದು ಅಂತ ನನ್ನ ಅಂದಾಜು.
ಎಷ್ಟುಂಟು ಸರ್ ಅದೊಂದು ಅಂದಾಜು? ಹಾ, ಎರಡೂವರೆ ಇರ್ಬೋದಲ್ಲ.
ಹೌದು, ಆದ್ರೆ ಟ್ರಂಪೆಟ್ ಊದ್ಲಿಕ್ಕೆ ಹತ್ತು ಪರ್ಸೆಂಟ್ ಶಕ್ತಿ ಬೇಕಾದ್ರೆ ಇದಕ್ಕೆ ಎರಡೇ ಪರ್ಸೆಂಟ್ ಶಕ್ತಿ ಸಾಕು.
ಹಾ. ಹ್ಮ್
ಅಂದ್ರೆ ಇಲ್ಲಿ ಇದಕ್ಕೆ ರೀಡ್ ಅಂತ ಒಂದು ಉಂಟು.
ಹ್ಮ್
ಈ ಇದು ರೀಡ್, ಇದು ನಾವು ಎಕ್ಸ್ಟ್ರಾ ತಗೊಳ್ಬೇಕು. ಪರ್ಚೇಸ್ ಮಾಡ್ಲಿಕ್ಕೆ ಖರ್ಚು ಜಾಸ್ತಿ, ಊದ್ಲಿಕ್ಕೆ ಸುಲಭ.
ಹ್ಮ್ ಹ್ಮ್
ಹಾಗೆ ಇದನ್ನ ಮಗುವಿನ ತರವೇ ಇದನ್ನ ಉಪಯೋಗಿಸ್ಬೇಕು, ಸೂಕ್ಷ್ಮ.
ಅಷ್ಟು ಸೂಕ್ಷ್ಮ ಉಂಟು.
ಯಾಕಂದ್ರೆ ಇದಕ್ಕೆಲ್ಲ ನಾವು ಸ್ಪ್ರಿಂಗ್ ಅಂತೇಳಿ ಹೇಳ್ತೇವೆ.
ಹ್ಮ್
ಇದು ಸ್ಕ್ರೂವಿನ ಆಧಾರದಲ್ಲಿ ಉಂಟು.
ಹ್ಮ್
ಇದಕ್ಕೆ ಏನಾದ್ರೂ ಪೆಟ್ಟು ತಾಗಿದ್ದು ಸ್ವಲ್ಪ ಬೆಂಡಾದ್ರೆ ಮತ್ತೆ ಇದನ್ನ ತೆಗೆದು ಬಿಸಾಡದೆ ಬಿಟ್ರೆ ಇದಕ್ಕೆ ಮತ್ತೆ ಬೇರೆ ಇದು ಸಿಗುದಿಲ್ಲ, ಸ್ಪೇರ್ ಸಿಗುದೇ ಇಲ್ಲ ಎಲ್ಲಿಯೂ.
ಹ್ಮ್ ಹಾ ಹಾ ತೊಳೆಯುವ ಇದೇ ಇಲ್ಲ.
ಇದಕ್ಕೆ ನೀರು ಹತ್ರ ತಾಕ್ಸ್ಲಿಕ್ಕಿಲ್ಲ, ನೀರಿಂದ ವಾತಾವರಣಕ್ಕೂ ಸಹ ಇದು ತಗೊಂಡು ಹೋಗ್ಲಿಕ್ಕಿಲ್ಲ. ಯಾಕಂದ್ರೆ ಇದು ಲೆದರ್,
ಹಾ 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 ಹೌದೌದು, ಎಲ್ಲ ಕಾಣ್ತದೆ ಕಾಣ್ತದೆ ನೋಡಿ, ಇದೆಲ್ಲ ಕ್ಲೋಸ್ ಆಗುದಲ್ವಾ?
ಈ ಪ್ಯಾಡ್ ಉಂಟಲ್ಲ, ಇದಕ್ಕೆ ನಾವು ಪ್ಯಾಡ್ ಅಂತೇವೆ. ಹೌದು, ಇದು ಲೆದರ್ ಕ್ಲೋಸ್ ಆಗೋದು. ಹೌದು, ಅದಕ್ಕೆ ನೀರ್ ತಾಗಿದ್ರೆ ಅದು ಉಬ್ಬುತ್ತದೆ.
ಹ್ಮ್
ಈಗ ನಮ್ಮ ಚರ್ಮದ ಮೆಟ್ಟಿಗೆ ನೀರ್ ತಾಗಿದ್ರೆ ಹೇಗೆ ಹಾಳಾಗ್ತದೆ, ಅದೇ ಅದೇ ರೀತಿ.
ಹೌದು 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 ಹಾ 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 ಅದು ಇದನ್ನು ಒರೆಸಿ ಕ್ಲೀನ್ ಮಾಡಿ ಇಟ್ಟರೆ ಒಂದು ಈ ತರ ಇರ್ತದೆ ಸರ್.
ಹೌದು, ಸಾಫ್ಟ್ ಕ್ಲೋತ್ ಅಲ್ಲಿ ಇದೇ ರೀತಿ ಇರ್ತದೆ.
ಇನ್ನೊಂದು, ಇದು ನೀವು ಈಗ ಹೋಗುದು ಬ್ಯಾಂಡ್ ಸೆಟ್ಟಿಗೆ, ಅದಕ್ಕೆ ಟ್ರಂಪೆಟ್ ಯೂಸ್ ಆಗುದು.
ಹೌದು ಹೌದು, ಬ್ಯಾಂಡಿನ ಸಂಗಡ ಇದನ್ನು ಹಾಕ್ತಾರೆ ಕೆಲವರು.
ಇದು ನೀವು ಯಾಕೆ ತಗೊಂಡಿರಿ ಸರ್? ಹಾಕ್ತಾರಾ?
ಕೆಲವರು ನನಗೆ ಹೇಳ್ತಾರೆ, ನೀನು ಇದನ್ನು ತಗೊಂಡ್ ಬಾ ಅಂತ ಸ್ಯಾಕ್ಸ್.
ಹಾ
ಇದನ್ನು ನಾವು ನಾನು ಟ್ರಂಪೆಟಿನ ಸಂಗಡ ಸ್ವರವನ್ನ ಕೂಡಿಸಿದ್ದೇನೆ.
ಹಾ ಹಾ
ಇದು ಸಾಧಾರಣ ಸ್ಯಾಕ್ಸನ್ನು ಊದುವವರಿಗೆಲ್ಲ ಗೊತ್ತುಂಟು, ಟ್ರಂಪೆಟ್ ಊದುವವರಿಗೂ ಗೊತ್ತುಂಟು.
ಹಾ.